ಮಮ್ಮ, ನಂಗೆ ಟೈಗರ್, ಏ ಬಾಬಾ, ನಂಗೆ ಟೈಗರ್ ಇಷ್ಟ ಆಯ್ತು.
ಎಲ್ಲ ಹೊಂಟಿ ಪಟ್ನೆ? ಟೈಗರ್ ಇಷ್ಟನಾ? ಆಯ್ತು, ವಿಡಿಯೋ ಮಾಡ್ಕೊಳಕತ್ತಿದ್ದೆ. So hello friends, welcome to Agastya's vlog. ನಾವಿಲ್ಲಿ ಬಂದೇವಿ ಮಾಸ್ಟರ್ ಆರ್ಯನ್ ಒಂದು water park ಕಮ್ ರೆಸಾರ್ಟ. ಇಲ್ಲ ಮಗು ಓಡಾಡ್ಲಿಕತ್ತಾನ. ಸೊ ಎಂಟ್ರಿ ಆದ ತಕ್ಷಣ ಬ್ರೇಕ್ಫಾಸ್ಟ್ ಅದ, ಎಲ್ಲರೂ ಬ್ರೇಕ್ಫಾಸ್ಟ್ ಮುಗಿಸ್ಲಿಕತ್ತಾರ. ನಮ್ಮ ಬ್ರೇಕ್ಫಾಸ್ಟ್ ಆಯಿತು. ಸೊ ಇಲ್ಲಿ ಓಡಾಡ್ಲಿಕತ್ತಿದ್ವಿ. ಸೊ ತೋರಿಸ್ತೀವಿ ಒಳಗಡೆ ಹೆಂಗದ ಎಲ್ಲಾನು, ಫೆಸಿಲಿಟೀಸ್ ಆಗಿರ್ಬೋದು, ಯಾವ ಥರ ಇದಾವ ಎಲ್ಲಾನು ತೋರಿಸ್ತೀವಿ. Till that, bye bye. ಕಮ್ಮದು plate ತೊಗೊಳ್ಳಿಕ್ಕೆ ಆ್ಯಕ್ಚುಲಿ ಅಗಸ್ತ್ಯ ಒಟ್ಟ ಬಿಡವಲ್ಲಾಗನ ಲೈನ್ ಒಳಗೆ ಹಚ್ಚಿ ಕಾಸ. ಅದಕ್ಕೆ ನಂದು ಪ್ಲೇಟ ಅಕ್ಷಯ ಸುಜಾತ ತೊಗೊಂಬರ್ಲಿಕತ್ತಾಳ. ಅಲ್ಲಿ ಮಮ್ಮಿ ತೊಗೊಂಬಂದ್ರು. ಮಮ್ಮಿ ಏನೇನು ಐತಿದೆ? ಶಿರಾ, ಪಾವ್ ಭಾಜಿ, ಮಿಸಳು ಇತ್ತನಂತಿದೆ. ಹಾಂ, ಸುಮ್ಮನೆ ಅಗಸ್ತ್ಯನ ಬರ್ಡೇಗಾರ ನಾವು ಮೊನ್ನೆರ ತಿಂದೇವಿ. ಸೊ ಮತ್ತೆ ಅದಕ್ಕೆ ಪಾವ್ ಭಾಜಿ ಮಿಸಳು ತೊಗೋಬೇಕಂತ ನಂದು ಏ ಮಾಡ್ತೇನೆ.
ನಿನ್ನ ಮನೆಗೆ ಬರೋಣ.
ನಮ್ಮ ಮನ್ಯಾಗದಿಲ್ಲ, ಮತ್ತೆ ಎಲ್ಲಿ?
ಯಾಕೆ ತಿಂತಿ?
ನೀನು ಬೆಂಗಳೂರು.
ನಾ ಬೆಂಗಳೂರು ಹೋಗಲ್ಲ, ನಮ್ದಲ್ಲ ಅದು ಮನಿ, ನಿಮ್ಮ ಮನಿ.
ನೀನು
ನಿಮ್ಮ ಮನಿ, ನೀನ ಹೋಗು, ನಮ್ಮ ಮನ್ಯಾಗ ನಾವು ಇರ್ತೇವೆ.
ಇಲ್ಲಿ ಎಂಟ್ರಿಗೆ ಒಂದು ಸ್ವಿಮ್ಮಿಂಗ್ ಪೂಲ್ ಅದ. ಸ್ವಿಮ್ಮಿಂಗ್ ಪೂಲ್ ಆದ ತಕ್ಷಣ ಚಿಕ್ಕ ಚಿಕ್ಕದು ಒಂಥರ ಮನೆ ಥರ ಮಾಡ್ಯಾರ, ಗುಡ್ಸಲ್ ಥರ ಒಂದು ಕನ್ಸ್ಟ್ರಕ್ಷನ್ ಒಳಗೆ ಕ್ಯಾರಮ್ ಬೋರ್ಡ್ ಅದು ಎಲ್ಲ ಆಡೋ ಫೆಸಿಲಿಟೀಸ್ ಮಾಡ್ಯಾರ. ಆ್ಯಂಡ್ ದೊಡ್ಡ ಏರಿಯಾ ಒಳಗೆ ಕನ್ಸ್ಟ್ರಕ್ಟ್ ಮಾಡಿರೋದ್ರಿಂದ ಸ್ಪೇಸ್ ಭಾಳ ಐತಿ ಇಲ್ಲಿ. ಹುಡುಗರಿಗೆ ಆಟ ಆಡ್ಲಿಕ್ಕೆ ಆಗಿರ್ಬೋದು, ಸುತ್ತಮುತ್ತ ಎಲ್ಲ ಟೈಮ್ ಸ್ಪೆಂಡ್ ಮಾಡಲಿಕ್ಕೆಲ್ಲ ಮಸ್ತ್ ಅದ. ದೊಡ್ಡವ್ರಿಗೆ 500 ರುಪಿ, 3 ವರ್ಷದ ಒಳಗಡೆ ಮಕ್ಕಳಿಗೆ ಫ್ರೀ ಇತ್ತು. ಆ್ಯಂಡ್ 3 ಇಯರ್ಸ್ಗಿಂತ ಹೆಚ್ಚಿರೋ ಮಕ್ಕಳಿಗೆ 400. ಆಮೇಲೆ ಡ್ರೆಸ್ಸಿಂಗ್ ರೂಮ್ ಆಗಿರ್ಬೋದು, ಡ್ರೆಸ್ ಚೇಂಜ್ ಮಾಡ್ಲಿಕ್ಕೆ ಆಗಿರ್ಬೋದು, ಎಲ್ಲ ಫೆಸಿಲಿಟಿ ಕ್ಲೀನಾಗಿ, ವಾಶ್ರೂಮ್ ಅದು ಎಲ್ಲ ಕ್ಲೀನಾಗಿತ್ತು. ಮಸ್ತ್ ನೀರದ, ಅಲ್ಲೇ ಹೋಗ್ಬಲ್ಲೆ ನೀನು? ಅಲ್ಲೇ ಚೆನ್ನಾಗಿ ನೀರೈತೆ ಗೊತ್ತಾ?
ಹೌದಾ?
ಅಲ್ಲಿ ನೀರೆಲ್ಲ ಬೀಳ್ಲಿಕತ್ತದಲ್ಲ, ಅಲ್ಲಿ ಚೆನ್ನಾಗಿ ಆಟ ಆಡೋಣ ಇಬ್ರು.
ಹಾ.
ನೋಡು, ನೀನು ಈ ಥರ ಹಂಗೆ ಹಾಕೊಂಡೆ, ನಾ ಈ ಥರ ಹಾಕೊಂಡೇನಿ ಅಲ್ಲ. ಅಲ್ಲಿ ಹತ್ತಿ ಬರ್ಲಿ, ಬಂದ ತಕ್ಷಣ ನಾವು
ಆಟನ.
ಬಟ್ ಇವು ದೊಡ್ಡ ಭಾಳ ಅದಾವೇನೋ, ಜಾರ್ಬಂಡೆ ದೊಡ್ಡ ಅದಾವ. ಜಾರು ನಾ ಕೆಳಗಡೆಯಿಂದ ಕ್ಯಾಚ್ ಹಿಡಿತೇನೆ ನಿನಗಾಯ್ತಾ?
ಬೇಡ.
ಯಾಕಮ್ಮ?
ನಾನು ನೀರು ತಪ್ಪಿರ್ತೀನಿ.
ಎಸ್, ನಾನು ಆಗಷ್ಟೇ ಎಕ್ಸೈಟೆಡ್ ಅದೇವಿ. ಮಮ್ಮಿ ಇವರೆಲ್ಲ ಡ್ರೆಸ್ ತೊಗೊಂಡ್ರು. ನಾವು ಆಲ್ರೆಡಿ ಇದನ್ನ ತಗೊಂಡು ಬಂದಿದ್ದೆ ಏನಂದ್ರೆ ನಾ ಏನು ಡ್ರೆಸ್ ತೊಗೊಳಿಕತ್ತಿಲ್ಲ. ನಂದಾಗುಂದ ಕಾಸ್ಟ್ಯೂಮ್ is ready.
ಸೊ ನಾವು we are waiting for Sujatha. Actually ಏನಂದ್ರೆ ನಾವು ಸ್ಲಿಪ್ಪರ್ ತೊಗೊಂಡನ ಹೋಗಿದ್ವು, ಅಲ್ಲಿ ಸ್ಲಿಪ್ಪರ್ ಅಲೋ ಇರಂಗಿಲ್ಲ. ಅದಕ್ಕೆ ಸ್ಲಿಪ್ಪರ್ ಈ ಕಡೆ ರೌಂಡ್ ಹಾಕಿ ಸ್ಲಿಪ್ಪರ್ ಬಿಟ್ಟು ಬರೋದಾ ಅಂಥೇಳಿ ಈ ಕಡೆ ಹಿಂದಿನ ಸೈಡ ಬಂದಿದ್ವಿ. ಸೊ ನೀರೋಗಿ ಆರಾಮ ಒಂದು 2-3 ತಾಸು ಆಟ ಆಡಿ ಟೈಮ್ ಪಾಸ್ ಮಾಡ್ಬೇಕು. ಸಣ್ಣ ಹುಡುಗರಿಗೆ ಆ್ಯಕ್ಚುಲಿ ಭಾಳ ಬೆಸ್ಟ್ ಅದ. ಇವು ಇಲ್ಲಿ ಸಣ್ಣ ಸ್ವಿಮ್ಮಿಂಗ್ ಪೂಲ್ ಅದ, ಇಲ್ಲಿ ನೀವು ಆಟ ಆಡಕ್ಕೆ ನಿಂತಾನಷ್ಟೆ. ಮುತ್ತಲ್ಲಿ ಬೀಳ್ತೀಯಾ ಜಾರಿ? ಅಲ್ಲಿ ಅಲ್ಲಿ ಚೆನ್ನಾಗೈತೆ ಅಲ್ಲ, ಮತ್ತೆ ಹೊತ್ಕೊಂಡೆ. ಪಾನಿ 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 ಪಾನಿ. ಇನ್ನು ಇಲ್ಲಿ ಇದು ಡ್ರೆಸ್ ತೊಗೊಳ್ಲಿಕತ್ತಿದ್ರೆ ಇದು 60 ರುಪಿಗೆ ಒಂದು ಸೆಟ್. ಸೊ ಹಂಗೆ ರೀಸ್ನೇಬಲ್ ಇತ್ತು. ಆ್ಯಂಡ್ ನಾ ಫಸ್ಟ್ ಟೈಮ್ ಮಮ್ಮಿನ ಈ ಥರ ಹೊರಗಡೆ ಎಲ್ಲ ಟೀ ಶರ್ಟ ಪ್ಯಾಂಟ್ ಒಳಗೆ ನೋಡಿದ್ದೆ, ಅದು ಭಾಳ ಖುಷಿ ಆಯ್ತು ನನಗೆ. ಸೊ ಇಲ್ಲಿ ವೈನಿ ಮತ್ತು ಮಮ್ಮಿ ತೊಗೊಂಡಾರ. ಸೊ ಟೋಟಲಿ ಡಿಫ್ರೆಂಟ್ ಕಾಣ್ಲಿಕತ್ತಾರ. ದಿನ ಸೀರೆ ನೈಟಿ ಒಳಗೆ ನೋಡಿ ನೋಡಿ ಇವತ್ತೊಮ್ಮೆ ಪ್ಯಾಂಟು ಶರ್ಟು ಅಣ್ಣಂತಲೇ ಒಂಥರ ಟೀ ಶರ್ಟು ಅಣ್ಣಂತಲೇ ಚಂದ ಅನ್ನಿಸ್ಲಿಕತ್ತಿತ್ತ. ಸೊ Agastya ನೋಡ್ರೆ ಫುಲ್ ಕುಣ್ದಾಡಕತ್ತಿದ್ದ, ಬಟ್ ಸ್ಟಾರ್ಟಿಂಗ್ ಫುಲ್ ಅಳಾಕ ಸ್ಟಾರ್ಟ್ ಮಾಡ್ದ ಅಂಜಿ ಕಾಸ. ಇನ್ನು ಇಲ್ಲಿ ಬ್ರೇಕ್ಫಾಸ್ಟ್ ಒಳಗೆ ಪಾವ್ ಬಜ್ಜಿ ಮತ್ತು ಮಿಸಳ್ ಇತ್ತು, ಮತ್ತು ಶೀರಾ ಇತ್ತು, ಚಾ ಇತ್ತು. ಅದಾದ ತಕ್ಷಣ ಮಧ್ಯಾಹ್ನದ ಊಟದ ಕ್ಲಿಪ್ನ ನಂಗೆ ತೊಗೊಳಕ್ಕೆ ಆಗಿಲ್ಲ, Agastya ಭಾಳ ಕಾಡಾಕತ್ತಿದ್ದನಂತಲೇ. ಸೊ ಊಟಕ್ಕೂ ಅಷ್ಟೇ ಎರಡು ಥರ ಪಲ್ಯ, ಕೋಸಂಬರಿ, ಶೀರಾ, ಆಮೇಲೆ ಚಪಾತಿ, ಮಸಾಲ ರೈಸು, ರೈಸು, ಸಾಂಬಾರು, ಆಮೇಲೆ ಹಪ್ಪಳ, ಫ್ರೂಟ್ ಸಲಾಡು ಇಷ್ಟೆಲ್ಲ ಇತ್ತು. ಸೊ ಚಲೋ ಊಟ ಇತ್ತು. 500 ರುಪಿಗೆ ಒಂದು ವರ್ತನ ಅಂತ ಹೇಳ್ಬೋದು. ಇನ್ನು ಈವ್ನಿಂಗ್ ಒಳಗೆ ವಡಾಪಾವು ಸ್ನ್ಯಾಕ್ಸಿಗಿತ್ತು, ಪ್ಲಸ್ ಚಾ ಇತ್ತು. ಸೊ ಊಟದ ಅದು ಏನು ಪ್ರಾಬ್ಲಮ್ ಇರಲಿಲ್ಲ. ಇನ್ನು ಕ್ಲೀನೂ ಅಷ್ಟೇ ಚಲೋ ಕ್ಲೀನೆಸ್ನ ಮೇಂಟೈನ್ ಮಾಡಿದರು. ಸೊ ಆರಾಮಾಗಿ ಹೋಗ್ಬೋದು. ರೀಸ್ನೇಬಲ್ ಒಳಗೆ 500 ಒಳಗೆ 3 ಟೈಮ್ದೊಂದು ಫುಡ್ ಆಗ್ತದ, ಟೀ ಆಗಿರ್ಬೋದು, ಸ್ನ್ಯಾಕ್ಸು, ಊಟ ಆಗ್ತದ, ಮತ್ತು ಡ್ರೆಸ್ ಚೇಂಜ್ ಮಾಡ್ಲಿಕ್ಕಾಗಿರ್ಬೋದು, ಚೇಂಜಿಂಗ್ ರೂಮದು ಎಲ್ಲ ಮಸ್ತ್ ಕ್ಲೀನನ ಅದಾವ. ಆ್ಯಂಡ್ ಈ water park ಈಗ ಹೊಸದಾಗಿ ರೆಡಿ ಆಗದ, ಇಲ್ಲಿ ದೇಸೂರ್ ಒಳಗೆ ಇರೋದ್ರಿಂದ ಬೆಲ್ಗಾಮ್ ಒಳಗೆ. ಸೊ ಸುತ್ತ ಇರೋರಿಗೆಲ್ಲ ಆರಾಮಾಗಿ ಹೋಗಿ ಬರ್ಬೋದು. ಸಣ್ಣ ಹುಡುಗರಿಗೆ ಅದ್ರಾಗ ಸಮ್ಮರ್ ಒಳಗಂತೂ ಭಾಳನ ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಸಣ್ಣವ್ರಷ್ಟಲ್ಲ, ದೊಡ್ಡವ್ರಿಗೂ ಬೆಸ್ಟ್ ಪ್ಲೇಸನ. ಮೇ ಬಿ ಲೇಡೀಸ್ಗೂ ಭಾರಿ ಅನ್ನಿಸ್ತದ. ಈ ದೊಡ್ಡವರು ಹುಡುಗರಿಗೆ ಅಷ್ಟೇ ಭಾಳ ಸ್ವಿಮ್ಮಿಂಗ್ ಮಾಡ್ತಾರಲ್ಲ, ಅಂಥವ್ರಿಗೆ ಒಂಚೂರು ಚಿಕ್ಕದು ಅನಿಸ್ತದೆ. ಯಾಕಂದ್ರೆ ನೀರು ಕಡಿಮೆ ಇರೋದ್ರಿಂದ ಅವ್ರಿಗೆ ಸ್ವಿಮ್ಮಿಂಗ್ ಎಲ್ಲ ಮಾಡ್ಲಿಕ್ಕೆ ಆಗಂಗಿಲ್ಲ. ಏನಿದ್ರು ಡ್ಯಾನ್ಸ್ ಮಾಡ್ಬೋದು, ಈ ಥರ ಟೈಮ್ ಪಾಸ್ ಎಲ್ಲ ಮಾಡಲಿಕ್ಕೆಲ್ಲ ಚಲೋ ಐತಿ. ಸಣ್ಣ ಹುಡುಗರು ಲೇಡೀಸ್ ಮಾತ್ರ ಭಾಳ ಎಂಜಾಯ್ ಮಾಡ್ತಾರೆ. ಆ ಮ್ಯೂಸಿಕ್ಕಿಗೆ, ಆಮೇಲೆ ಆ ಡ್ಯಾನ್ಸಿಗೆ, ಆ ಹಾಡಿಗೆ, ಮೇಲೆ ನೀರು ಬೀಳೋದಕ್ಕೆ ಸಖತ್ ಅಂದ್ರೆ ಸಖತ್ ಮಜಾ ಬರಾಕತ್ತಿತ್ತು. ಹೆಂಗಂದ್ರೆ ಮ್ಯಾಲಿಂದನೂ ನೀರು ಬೀಳ್ಲಿಕತ್ತಿದ್ದ, ಇಲ್ಲಿ ನಾವೆಲ್ಲ ನೀರು ಗೊಜ್ಜಾಡೋದು, ಪ್ಲಸ್ ಅಲ್ಲಿ ಮ್ಯೂಸಿಕ್ ಸಾಂಗುಗಳು ಎಷ್ಟು ಮಸ್ತ್ ಹಚ್ಚಾಕತ್ತಿದ್ರಲ್ಲ. ಸೊ ಫುಲ್ ಡಾನ್ಸ್ ಮಾಡೋದು, ಕುಣಿಯೋದು, ಅದ್ರೊಳಗೆ ಶೋಭಾ ವೈನಿ ಅವ್ರಿಗೆಲ್ಲ ಸ್ವಿಮ್ಮಿಂಗ್ ಬರ್ತಿತ್ತು. ಅದನ್ನು ನೋಡ್ಕಸ್ ನಾನು ಕಲಿಬೇಕಂತ ದೊಡ್ಡ ಬಿಲ್ಡಪ್ ಕಟ್ಕೊಂಡು ಸ್ವಿಮ್ಮಿಂಗ್ ಮಾಡೋಕೆ ಟ್ರೈ ಮಾಡೋದು. ಸೊ ಭಾಳ ಮಜಾ ಬರಾಕತ್ತಿತ್ತು. ಬಟ್ ಸ್ಟಾರ್ಟಿಂಗ್ Agastya ಹೆದರ್ಬಿಟ್ಟ, ಹೆದರಿ ಒಟ್ಟು ನೀರೊಳಗೆ ಬರಾಕ ತಯಾರಾಗಲಿಲ್ಲ. ಸೊ ನನಗೆ ಮಮ್ಮಿಗಂತೂ first 1 hour full mood off ಆಗ್ಬಿಡ್ತು. ಫುಲ್ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ, ನೀರು ಬಿಟ್ಟು ಹೊರಗೆ ಹೋಗುನು ಹೊರಗೆ ಹೋಗುನು ಅಂತ ಅಳಕ್ಕೆ ಸ್ಟಾರ್ಟ್ ಮಾಡ್ದೆ. ಹಿಂಗಾಗಿ ಅರ್ಧ ಗಂಟೆ ಮಮ್ಮಿ ನೀರೊಳಗಿದ್ರೆ ಇನ್ನು ಅರ್ಧ ಗಂಟೆ ನಾನು ಈ ಥರ ಅವ್ನ ಆಟ ಆಡಿಸಿ ಮ್ಯಾನೇಜ್ ಮಾಡಿದ್ವಿ.
ಆಗೋ ಡ್ಯಾನ್ಸ್.
ಇಲ್ಲಿ ಬಾ, ಇಲ್ಲಿ ಬಾ, ಈ ಕಡೆ ಬಾ, ಇಲ್ಲೇ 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 ಮಾಡು ಮಾಡು. ಬೇಡ, ಇಲ್ಲ. ಅದ್ ಬರ್ಲಿ ಬಿಡು, ಅದೇನ್ ಮಾಡಂಗಿಲ್ಲ, ನೀರೇ ಡ್ಯಾನ್ಸ್.
ಸುಜಾತ ಅವ್ನ್ ಬಿಟ್ನಿ, ಎಂಜಾಯ್ ಮಾಡ.
ಆಮೇಲೆ ನೀರೊಳಗಿಂದ ಮಮ್ಮಿ ಏನು ಅವ್ನ ಅಗಸ್ತ್ಯನ ಹೊರಗೆ ಕರ್ಕೊಂಡು ಹೋದ್ರಲ್ಲ, ಅಲ್ಲಿ ಅವ್ನು ಫುಲ್ ಆಟ ಆಡಿಸಿ ಆಡಿಸಿ ಅವಂಗೊಂದು ಮೂಡನ್ನ ಚೇಂಜ್ ಮಾಡಿಸಿ ಧೈರ್ಯ ತುಂಬ್ಕೊಂಡು ಕರ್ಕೊಂಬಂದರು. ಆಮೇಲೆ ನಾವು ಹೊರಗೆ ಬಂದರು ಅವ್ನು ಹೊರಗೆ ಬರಾಕ್ತಾ ಇರಲಿಲ್ಲ, ಅಷ್ಟು ನೀರೊಳಗೆ ಆಟ ಮಾಡ್ದ ಖುಷಿ. ಆ್ಯಕ್ಚುಲಿ ನಮ್ಗೆ ಮಮ್ಮಿಗೆ ಅವಾಗ ಖುಷಿ ಆತು ರಿಯಲಾಗಿ ಹೇಳ್ಬೇಕಂದ್ರೆ. ಯಾಕಂದ್ರೆ ನಾವು ವಾಟರ್ ಪಾರ್ಕಿಗೆ ಹೋಗಿದ್ದು ಮೇನ್ ರೀಸನನ್ನ ಅವನ್ನ ಆಟ ಆಡಿಸ್ಬೇಕು, ಅವ್ಗೊಂದು ಸ್ವಲ್ಪ ಚೇಂಜಸ್ ಇರಲಿ. ಯಾಕಂದ್ರೆ ಆಲ್ಮೋಸ್ಟ್ ಈಗ ಒಂದು 20 ಡೇಸ್ ಆಯ್ತು ಅವ್ನ ಸ್ಕೂಲ್ ಮುಗ್ದು. ಸೊ ಎಲ್ಲಿ ಕರ್ಕೊಂಡು ಹೋಗಿರ್ಲಿಲ್ಲ ಅಂತಲೇ ಇಲ್ಲಾರ ಆಟ ಆಡ್ತಾನಂತ ನಾವು ಕರ್ಕೊಂಡು ಹೋಗಿದ್ದು. ಬಟ್ ಅವ್ನು ಸ್ಟಾರ್ಟಿಂಗ್ ಹೆದ್ರೋದು ನೋಡಿ ಅಳೋದು ನೋಡಿ ನಾವಿಬ್ರೂ ಮೂಡ್ ಆಫ್ ಆಗಿದ್ವಿ ಭಾಕಟ. ಬಟ್ ಆಮೇಲೆ ಅವ ಏನು ನೀರೊಳಗೆ ಆಡಾಕತ್ಲ, ಭಾಳನ ಖುಷಿ ಆಯ್ತು. ಇಲ್ಲಿ ಮಮ್ಮಿ, ನಾನು, Agastya, ಶೋಭಾ, ಇವ್ರು ಎಲ್ಲರ ಜೊತೆ ಒಂದು ಬೆಸ್ಟ್ ಡೇ ಔಟನ ಅಂತ ಹೇಳ್ಬೋದು. ಭಾಳನ ಪೂರಾ ದಿನ ಇಷ್ಟು ಮಸ್ತ್ ಹೋಯ್ತಲ್ಲ, ಗೊತ್ತಾಗಲಿಲ್ಲ ಹೆಂಗೆ ದಿನ ಕಳೆದು ಹೋತಂತ ಹೇಳಿ. ಭಾಳ ಅಂದ್ರೆ ಭಾಳ ಮಜಾ ಮಾಡಿದ್ವಿ. ಮ್ಯಾಲೆ ನೋಡ್ರೆ ಫುಲ್ ಬಿಸಿಲೈತಿ, ಬಟ್ ನೀರೊಳಗೆ ಇದ್ದಾಗ ಇದು ಒಂಥರ ಮಜಾ. ನೀರಿಂದ ಹೊರಗೆ ಬಂದ್ರೆ ಥಂಡಿ, ಸೊ ಚಂದ ಇತ್ತು, ಭಾಳ ಎಂಜಾಯ್ ಮಾಡಿದ್ವಿ.
ಇಲ್ಲ ನೋಡಿ, ಇವ್ರು ಸ್ವಿಮ್ಮಿಂಗ್ ನೋಡಿ.
ಮಮ್ಮಿ ಒಬ್ರು ಸ್ವಿಮ್ಮಿಂಗ್ ಮಾಡ್ಲಿಕತ್ತಾರ. ಸೊ ಇದ್ರ ಜೊತೆ ಇವ್ರು ಇಲ್ಲಿ ಪುಗಡಿ ಆಡ್ಲಿಕತ್ತಾರ, <laughs> ನೀರೊಳಗೆ ಕುತ್ಕಸ ಪುಗಡಿ ಆಡ್ಲಿಕತ್ತಾರ ಮಮ್ಮಿ ಮತ್ತು ಶೋಭಾವೇನಿ. ಸೊ ಇಲ್ಲಿ ನೀರೊಳಗೆ ಜಾರ್ಬಂಡಿ ಆಡೋದಿತ್ತಲ್ಲ, ಇದು ಇನ್ನೂ ಮಜಾ ಬರ್ಲಿಕತ್ತಿತ್ತು. ಮ್ಯಾಲಿಂದೆಲ್ಲ ನೀರು ಬೀಳ್ಲಿಕತ್ತವ, ಕೆಳಗೆ ಜಾರೋದು ಮಜಾ ಇತ್ತು. ಇದೊಂದು ಅಷ್ಟು ಆಡಲಿಲ್ಲ, ಇದೊಂದು ಭಾಳ ಅಂಜಿಕೆ ಇತ್ತನ್ನಂತಲೇ ಬಿಟ್ಟರು. ಇಲ್ಲಿ ಎಷ್ಟು ಜಾರ್ಬಂಡಿ ಇದ್ದುಲ್ಲ, ಎಲ್ಲ ಜಾರ್ಬಂಡಿನೂ ಆಡಿದ್ವಿ. ಸ್ಟಾರ್ಟಿಂಗ್ ಅಂತೂ ಫುಲ್ ಅಂಜಾತಿದ್ದೆ, ಆಮೇಲೆ ಅಂತೂ ಒಬ್ರಾದ್ಮೇಲೆ ಒಬ್ರು ಲೈನ್ ಬೈ ಲೈನ್ ಒಳ್ಳೆ ಟ್ರೈನ್ ಆಟ ಹೆಂಗೆ ಆಡ್ತಿರ್ತಾರಲ್ಲ ಹಂಗೆ ಜಾರ್ಬಂಡಿ ಎಲ್ಲರೂ ಆಡೋದು, ಹೋಗಿ ನೀರೊಳಗೆ ಬೀಳೋದು. ಸೊ ಕಾರಣ ಭಾಳ ಅಂದ್ರೆ ಭಾಳ ಮಜಾ ಮಾಡಿದ್ವಿ. ನಮ್ಮ ಮಮ್ಮಿ ಎಂದೂ ನಮ್ಮ ಮಮ್ಮಿ ಹೋಗದೆ ಇರೋರು ಈ ಎಲ್ಲ ಒಳಗೆ ದೊಡ್ಡದ್ರೊಳಗೆ ಹೋಗ್ಬಿಟ್ಟಾರು, ಫುಲ್ ನೀರೊಳಗೆ ಮುಳುಗಿದ್ರು.
Cutie.
Water park fun time pass ಎಲ್ಲ ಮುಗೀತು. ಒಂದು ಮ್ಯಾಜಿಕ್ ಶೋನು ಇತ್ತು, ಎಲ್ಲ ಮುಗೀತು. ಆಲ್ಮೋಸ್ಟ್ ಸಾಕಾಯ್ತು, ಎಂಜಾಯ್ಮೆಂಟು ಆಯ್ತು. ಈಗ ವಡಾಪಾವ್ ತಿಂದ್ಕ ಚಾ ಕುಡು ಸರಳ ಮನೆಗೆ ಹೋಗೋದು, ಕಪ್ ಮಕ್ಕೋದು. ಸೊ ಗೈಸ್, ಇದು ನಮ್ಮ ಇವತ್ತಿನ ಒಂದು ವ್ಲಾಗ್ ಆಗಿತ್ತು, ಆರ್ಯನ್ ವಾಟರ್ ಪಾರ್ಕ್ಸ್. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗೋಣ. Thank you. ಎಲ್ಲ ಲಿಟಲ್ ಬೇಬಿ ಮ್ಯಾಲೆ ಹತ್ತು ನಿಂತದ. Say bye Agastya, bye.